ಬದುಕೋದೇನದಲ್ಲ ಅದು ಹಣ ಗಳಿಸ್ಲಿಕ್ಕಾಗಲ್ಲ ಹಣ ಎದಕ್ ಗಳಿಸ್ಬೇಕು ಅಂದ್ರೆ ಸುಮ್ಮನೆ ಬದುಕು ನಡಿಬೇಕಪ್ಪ ಅಷ್ಟ್ರ ಪೂರ್ತಿ ಹಣ ಇದ್ರೆ ಸಾಕು ಮನುಷ್ಯ ಮನುಷ್ಯಾಗ ನೀವು ದುಡ್ಡು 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 ಅಂತೀವಲ್ಲ ನಾವೆಲ್ಲ ಈ ದುಡ್ಡಿನಿಂದ ಹಣದಿಂದ ನಾವು ಬರೇ ಹಾಸಿಗೆ ಖರೀದಿ ಮಾಡಬಹುದು ನಿದ್ದೆ ಯಾರ ಖರೀದಿ ಮಾಡ್ಯಾರ ಅಲ್ಲ ರೊಕ್ಕದಿಂದ ಹಾಸಿಗೆ ಖರೀದಿ ಮಾಡಿದವರು ಅದಾರ ನಿದ್ದೆ ಯಾರಿಗೆ ಖರೀದಿ ಮಾಡಕ್ಕಾಗೋದಿಲ್ಲ ರೊಕ್ಕದಿಂದ ಪುಸ್ತಕ ಖರೀದಿ ಮಾಡದವ್ರದಾರ ಜ್ಞಾನ ಯಾರಿಗಾರ ಖರೀದಿ ಮಾಡಕ್ಕಾಗತ್ತ ಸಾಧ್ಯ ಇಲ್ಲ ರೊಕ್ಕದಿಂದ ಔಷಧಿ ಖರೀದಿ ಮಾಡಬಹುದು ಆರೋಗ್ಯ ಖರೀದಿ ಮಾಡಕ್ಕಾಗೋದಿಲ್ಲ ಅದಕ್ಕೆ ದೇಹ ಐತಲ್ಲ ಕೇವಲ ಗಳಿಸೋದಕ್ಕಲ್ಲ ಇದನ್ನ ಒಂದಿಷ್ಟು ಒಳ್ಳೆಯದಕ್ಕೆ ಬಳಸಿ ಬಿಟ್ರೆ ಗವಿಸಿದ್ದನ ಸನ್ನಿಧಾನನೇ ಸಿಗ್ತದೆ ಮನುಷ್ಯ ಅದನ್ನೆಲ್ಲ ನೀವು ನೋಡಿ ಅಷ್ಟು ಒಳ್ಳೆ ಕೆಲಸ ಮಾಡಿರಿ ಇದನ್ನ ಎಷ್ಟೋ ಜನ ಈ ಜಾತ್ರೆಯಲ್ಲಿ ರೊಟ್ಟಿ ಮಾಡಿ ಕೊಟ್ಟಿರಿ ಕಟ್ಟಿಗೆ ಒಡೆದು ಕೊಟ್ಟಿರಿ ಎಷ್ಟೋ ಜನ ದಾಸ್ದಾಗ ನೀಡಿರಿ ಎಷ್ಟೋ ಜನ ಬಹಳಷ್ಟು ಮಂದಿ ಉಂಡು ಬಿದ್ದಿದ್ದು ಪ್ರಸಾದ ತಗೊಂಡು ಕೆಳಗೆ ಬಿದ್ದಿದ್ದು ಇದು ಅಜ್ಜನ ಸೇವಾಪ ಅಂತೆಲ್ಲ ತಗದ್ ತೆಗದ್ ಹಾಕಿರಿ ಇದನ್ನ ಒಳ್ಳೇದಕ್ಕೆ ಬೆಳೆಸಿರಿ ಇದಕ್ಕಿಂತ ಜಾಸ್ತಿ ಮನ್ಸು ಉಂಡು ಹೊರಗೆ ಬಂದಿರಿ ಆ ಮತ್ ಬರ್ಯ ನಾ ಹೇಳೋದು ಇದನ್ನು ಚೆನ್ನಾಗಿ ಬಳಸ್ಕೊಳ್ಳೋದು ದೇಹವನ್ನು ಚೆನ್ನಾಗಿ ಬಳಸ್ಕೊಳ್ಳೋದು ಮನುಷ್ಯ ಬುದ್ಧಿಯನ್ನು ಚೆನ್ನಾಗಿ ಬಳಸ್ಕೋಬೇಕು ಇವತ್ತಿನ ಎಲ್ಲ ಅವಿಷ್ಕಾರಗಳದವಲ್ಲ ನಾವೆಲ್ಲ ಇವತ್ತು ತಂತ್ರಜ್ಞಾನ ಅಂತ ಏನು ಹೇಳ್ತೀವಿ ಇಂಟರ್ನೆಟ್ ಅಂತ ನಾವೆಲ್ಲ ಏನು ಹೇಳ್ತೀವಿ ಇದೆಲ್ಲ ಮನುಷ್ಯನ ಬುದ್ಧಿಯ ಆವಿಷ್ಕಾರ ಇವತ್ತು ಇವತ್ತು ಜಗತ್ತಿನ ಶ್ರೇಷ್ಠವಾದಂಥ ಇವತ್ತು ತಾಜ್ಮಹಲ್ ಗೋಲ್ಗುಂಟಾ ಚೈನಾ ವಾಲ್ ಇರಬಹುದು ಈಜಿಪ್ಟಿನ ಪಿರಾಮಿಡ್ಗಳು ಇರಬಹುದು ಇವೆಲ್ಲ ದೇ ಆರ್ ಆಲ್ ಇನ್ಕಾರ್ನೇಷನ್ ಆಫ್ ಬ್ಯೂಟಿಫುಲ್ ಮೈಂಡ್ಸ್ ಇವೆಲ್ಲ ಒಳ್ಳೆಯ ಬುದ್ಧಿಯ ಮನಸ್ಸಿನ ಆವಿಷ್ಕಾರಗಳಿವೆಲ್ಲ ಮನುಷ್ಯ ಬುದ್ಧಿ ಇದ್ರೆ ಇವೆಲ್ಲ ಡಿಸೈನ್ ಮಾಡಲಿಕ್ಕೆ ಸಾಧ್ಯ ಇವತ್ತು ನಾವೆಲ್ಲ ಹೇಳ್ತಾ ಇದ್ದೇವೆ ಈ ಇಂಟರ್ನೆಟ್ ಬಗ್ಗೆ ಮಾತಾಡ್ತೇವೆ ಇದು ಮನುಷ್ಯನ ಅತ್ಯಂತ ಬುದ್ಧಿಯ ಶ್ರೇಷ್ಠ ಆವಿಷ್ಕಾರ ಮತ್ತ ಇನ್ನೊಂದು ಆಶ್ಚರ್ಯ ಏನಂದ್ರೆ ಇವತ್ತು ನಾವೇನು ಇಂಟರ್ನೆಟ್ ಅಂತ ಕಳಿಸ್ತೀವಿ ಈ ಮೇಲು ಇಮೇಲ್ ಫಿಮೇಲ್ ಅಂತ ಹೇಳ್ತೀವಲ್ಲ ಇವೆಲ್ಲ ಹಿಂದ ಯಾವಾಗ ಕಾಳಿದಾಸ ಕಳಿಸ ಮಾಡಿದ್ದ ಒಂದು ಕಲ್ಪನಾ ಕಟ್ಟಿದ್ದ ಇವತ್ತು ಇವತ್ತು ಅಹ್ ಹಿಂದ್ ಕಾಳಿದಾಸ ಮೇಘದೂತ ಅಂತ ಒಂದು ಕಾವ್ಯ ಬರೆದ ಆ ಮೇಘದೂತದಲ್ಲಿ ಏನ್ ಮಾಡದ ಅಂದ್ರೆ ಮೇಘಗಳ ಮುಖಾಂತರವಾಗಿ ಮೋಡಗಳ ಮುಖಾಂತರವಾಗಿ ತನ್ನ ಪ್ರಿಯತಮೆಗೆ ಆತ ಪ್ರೇಮ ಸಂದೇಶವನ್ನು ಕಳಿಸ್ತಾ ಇದ್ನಂತ ಈಗ ನೀವು ಇವಾಗೆಲ್ಲ ಮೊಬೈಲ್ ನ ಕಳಿಸ್ತಿರಲ್ ಹುಡುಗರು ಎಸ್ ಎಂ ಎಸ್ ಕಳಿಸಿ ಮಿಸ್ಸಿಂಗ್ ಯು ಲಾಟ್ ಅಂತ ಕಳಿಸ್ತಿರ್ತೀರಲ್ಲ ಅವಾಗ ಮಾಡಿದ್ದ ಕಾಳಿದಾಸ ಇದೇನು ಹೊಸ ಕಲ್ಪನಾ ಅಲ್ಲ ಅಂತ ಮನುಷ್ಯನ ಬುದ್ಧಿಯ ಆವಿಷ್ಕಾರ ಎಷ್ಟು ಅದ್ಭುತವಾಗಿದೆ ಅಂದ್ರೆ ನಿಮಗೊಂದು ಘಟನೆ ಹೇಳ್ತೇನೆ ನಾನು ನ್ಯೂಟನ್ ಬಗ್ಗೆ ನೀವೆಲ್ಲ ಕೇಳಿರ್ಬೇಕು ನೀವು ಆರಾಮ್ ಕೂಡ್ರಿ ಇನ್ನೂ ಮೂರ್ತಿ ಬಂದಿಲ್ಲ ನಾನು ಅದಕ್ಕೆ ಹೇಳಾಕತ್ತೀನಿ ನಿಮಗೆ ನ್ಯೂಟನ್ ಗ್ರಾವಿಟೇಶನ್ ಪವರ್ ಬಗ್ಗೆ ಕಂಡು ಹಿಡಿದ ಚಲನೆಯ ನಿಯಮಗಳ ಬಗ್ಗೆ ಅವ ಒಂದು ದಿವಸ ಒಂದು ಸೇಬು ಹಣ್ಣಿನ ಗಿಡದ ಬಡಕ್ ಕುಂತಿದ್ದ ಮ್ಯಾಲಿಂದ ಒಂದು ಹಣ್ಣು ಕೆಳಗೆ ಬಿತ್ತಂತ ಬಿದ್ದ ಕೂಡಲೇ ಅವನಿಗೆ ಆಶ್ಚರ್ಯ ಆಯ್ತು ಇತ್ತು ಅವ್ನು ತಗೊಂಡ ಹತ್ರ ಹೋದ್ನಂತ ಅಲ್ಲ ಈ ಗಿಡದಂದ ಹಣ್ಣು ಕೆಳಗೆ ಹಾಕಿ ಬಿತ್ತು ಅಂತಂದವ ಅವ್ರ ಸ್ನೇಹಿತರಂದು ಹುಚ್ಚಿಡದ ಇದಕ್ಕ ಕೊಡಿಗೆ ಮತ್ತೆ ಹಣ್ಣು ಗಿಡದ ಕೆಳಗೆ ಅದು ಹೋಗಕಂತ ಅವನು ಅದನ್ನ ಅಂತ ನ್ಯೂಟನ್ ಅಂದ ವೈ ಇಟ್ ಶುಡ್ ಫಾಲ್ ದಿ ಗ್ರೌಂಡ್ ವೈ ಇಟ್ ಶುಡ್ ನಾಟ್ ಫ್ಲೈ ಇನ್ ಟು ದ ಸ್ಕೈ ನಾನು ಅದನ್ನ ಕೇಳಕತ್ತಿ ನಿಮಗೆ ಸೇಬು ಹಣ್ಣ ಕೆಳಗ ಯಾಕಬೇಕಿತ್ತು ಬಿತ್ತು ಮೇಲೆ ಯಾಕೆ ಹೋಗ್ಲಿಲ್ಲ ಅಂತ ಈ ಚಿಂತನೆ ಈ ಬುದ್ಧಿಯ ನಿಷ್ಕರ್ಷೆ ಅವನ ಅಂತರಂಗದಲ್ಲಿ ಒಂದು ಅದ್ಭುತ ಜ್ಞಾನ ಮಾಡಿತ್ತು ಏನಂತಂದ್ರೆ ಈ ಭೂಮಿಯ ಒಳಗೆ ಅದ್ಭುತವಾದಂಥ ಒಂದು ಗ್ರಾವಿಟೇಷನ್ ಪವರ್ ಗುರುತ್ವಾಕರ್ಷಣ ಶಕ್ತಿ ಇದೆ ಅನ್ನುವುದನ್ನ ಇಡೀ ಜಗತ್ತಿಗೆ ಸಾರಿ ತೋರಿಸಿದ್ದ ನ್ಯೂಟನ್ ಮನುಷ್ಯನ ಬುದ್ಧಿಶಕ್ತಿ ಅಷ್ಟು ಕೆಲಸ ಮಾಡುತ್ತದೆ ಅವರು ಡ್ರೈವರ್ ಇದ್ನಂತ ನಮ್ಮಲ್ಲಿ ಬಹಳ ಜನ ಸ್ವಾಮಿಗಳು ತಮಾಷೆ ಹೇಳ್ತಾರೆ ಒಂದು ಘಟನೆ ಕೇಳ್ರಿ ನೀವು ಅವ್ನ ಡ್ರೈವರ್ ಇದ್ನಂತೆ ನ್ಯೂಟನ್ ಡ್ರೈವರ್ ಅವ ಅವನ್ರೀ ಅವರು ಇದು ಪವರ್ ಮೇಲೆ ಬಹಳಷ್ಟು ಕಡೆ ಸೆಮಿನಾರ್ಸ್ ಇರ್ತಿದ್ರು ಭಾಷಣ ಕರಿತಿದ್ರಂತ ಡ್ರೈವರ್ ಒಂದ್ ದಿವ್ಸ ಅಂದಂತ ಅಲ್ರಿ ನಾನು ಎರಡು ವರ್ಷದಿಂದ ಕೇಳಾಕತ್ತೀನಿ ನೀವು ಯಾವ ಸಭಾದಾಗ ಹೋದ್ರಿ ಇವತ್ತೇನು ಮಾತಾಡಿರತ್ರಿ ಎಲ್ಲಾ ಸಭಾದಾಗ ಅದ ಐತಿ ನೀವು ಗ್ರಾವಿಟೇಷನ್ ಪವರ್ ಕಂಡು ಹಿಡ್ದಾಗಿಂದ ಎರಡು ವರ್ಷದ ಮಟ್ಟ ನಾ ಭಾಷಣ ಸೇಮ್ ಡಿಟ್ಟು ಒಂದ್ ತಾಸ್ ಏನ್ ಮಾತಾಡ್ತೀರಿ ಅದು ನಾನ ಮಾತಾಡಬಹುದು ನಂದವ ಡ್ರೈವರ್ ನ್ಯೂಟನ್ ಅಂದ ಏ ಆಯ್ತಪ್ಪ ಹಂಗಾರ ಮುಂದಿನ ಹೋಗ್ತಿವಲ್ಲ ಹೋಗ್ತೀವಲ್ಲ ಅಲ್ಲಂತೂ ನ್ಯೂಟನ್ ಯಾರಂತ ಗೊತ್ತಿಲ್ಲ ನೀನ ನನ್ ಡ್ರೆಸ್ ಹಾಕೋ ಮತ್ ನಾ ಗಾಡಿಯಾ ಕುಂದಿರ್ತೀನಿ ನೀವ್ ಹೋಗಿ ಬಾ ಅಂತ ಅದೇನ್ ದೊಡ್ಡಾಗದ ನಾ ಮಾಡ್ತೀನಿ ಬಿಡ್ರಿ ಅಂದವ ನ್ಯೂಟನ್ ತನ್ನ ಕೋಟ್ ಗೀಟು ಅವನಿಗೆ ಹಾಕಿ ಕೊಟ್ಟ ಡ್ರೈವರ್ಗ್ ಅವ್ರ ಮಂದಿ ಇವ್ನ ನ್ಯೂಟನ್ ಅಂತ ತಿಳ್ಕೊಂಡ್ ಡ್ರೈವರ್ ಕರ್ಕೊಂಡು ಹೋದ್ರು ಅವಾಗ ನ್ಯೂಟನ್ ಡ್ರೈವರ್ ಕುರ್ಚಿ ಮೇಲೆ ಸೀಟಿನ ಮೇಲೆ ತಾನು ಕುಂತು ಡ್ರೈವರ್ನ ಕೊಟ್ಟು ಕಳಿಸ್ದ ಅವ ಡ್ರೈವರ್ ಬಹಳ ಬುದ್ಧಿವಂತಿದ್ದ ಅವ ಚಂದ ಮಾತಾಡದ ನ್ಯೂಟನ್ ಹೆಂಗ ಮಾತಾಡ್ತಿದ್ದ ಸೇಮ್ ಹಂಗ ಮಾತಾಡದ ಎಲ್ಲರೂ ಮಾತಿಗೊಮ್ಮೆ ಚಪ್ಪಳೆ ಹೊಡೆದ್ರು ಆಮೇಲೆ ಆಯ್ತು ಮಜಾ ಅವರು ಎಲ್ಲಾ ವಿಜ್ಞಾನಿಗಳು ಸೇರಿದ್ರಲ್ಲ ಅವರು ಪ್ರಶ್ನೆ ಕೇಳಕ್ ಶುರು ಮಾಡಿದ್ರು ಹೌ ಇಟ್ ಹ್ಯಾಪನ್ ಇದು ಹೆಂಗಾತು ಇದು ಏನು ಇದು ಹೆಂಗಾತು ಅವನಿಗೆ ಬಂತಲ್ಲಿ ಮುಸ್ಕಿಲ್ಲ ಅವ ಅಂದ ಏ ಇಷ್ಟಿಷ್ಟ ಸಣ್ಣ ಪ್ರಶ್ನೆಗಳಿಗೆಲ್ಲ ಯಾಕೆ ನಮ್ಮ ಡ್ರೈವರ್ ಉತ್ತರ ಹೇಳ್ತಾನ ಅಷ್ಟಕ್ಕಂದವ ಇಷ್ಟಿಷ್ಟು ಸಣ್ಣ ನಾ ಏನು ಉತ್ತರ ಹೇಳೋದ ಬೇಕಾಗಿಲ್ಲ ಡ್ರೈವರ್ ಹೇಳ್ತಾನ ಅದು ಮನುಷ್ಯನ ಬುದ್ಧಿಶಕ್ತಿ ಬಹಳ ತೀಕ್ಷ್ಣ ಇರ್ತದೆ ಈ ದೇಹವನ್ನ ಸರಿಯಾಗಿ ಬಳಸಿಕೊಳ್ಳೋದು ಬುದ್ಧಿಯನ್ನು ಸರಿಯಾಗಿ ಬಳಸ್ಕೊಳ್ಳೋದು ಇನ್ನೊಂದು ಬಹಳ ಅದ್ಭುತವಾದದ್ದು ದೇವರು ಕೊಟ್ಟಂಥ ಭಾವವನ್ನು ಸರಿಯಾಗಿ ಬಳಸಿಕೊಳ್ಳುತ್ತೆ